ಪಕ್ಕದಲ್ಲಿ ಸೂರಜ್ ತಂಗಿ ಸಾನ್ಯಾನು ಮಲ್ಗಿದ್ಲು. Who the hell are you? ನೀನ್ ಹೇಗ್ ಒಳಗಡೆ ಬಂದೆ? ನಿನ್ ಬಟ್ಟೆಯಲ್ಲಿ ನನ್ಗೇನ್ ಮಾಡ್ದೆ? ರಾಸ್ಕಲ್, ಬಾಯ್ ಬಿಡೋ. ಅದು ನಾನು ಅಂತ ತಡವರಿಸ್ತಿದ್ದಾಗ್ಲೇ ಆ ರೂಮ್ ಡೋರ್ ದಡ್ ಅಂತ ಓಪನ್ ಆಯ್ತು. ನೋಡಿದ್ರೆ ಅಲ್ಲಿ ಸೂರಜ್ ಮತ್ತೆ ಅವನ ಗ್ಯಾಂಗ್ ನಿಂತಿತ್ತು. ಸಾನ್ಯಾಗೆ ಮಾತಾಡೋದಕ್ಕೆ ಬಿಡ್ದೆ, ಶೇಮ್ ಆನ್ you Sanya, ನನಗೆ ಮೊದ್ಲಿಂದಾನೂ ಡೌಟ್ ಇತ್ತು. ಆದ್ರೆ ತಾತನ್ಗೆ ಹೇಳಿದ್ರೆ ಸಾನ್ಯಾ ಬಂಗಾರದಂತ ಹುಡುಗಿ ಅಂತಿದ್ರು. ಅವ್ರ ಮುದ್ದಿನ ಮೊಮ್ಮಗಳು ಕಾಗೆ ಬಂಗಾರ ಅಂತ ತೋರ್ಸೋದಕ್ಕೆ ತಾತನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದೀನಿ. ನಿನ್ ಕರ್ಮಕಾಂಡನ ಅವರು ಲೈವ್ ಆಗಿ ನೋಡ್ಲಿ ಅಂತ. <laughs> ತಾತ ಅಂದ್ಕೂಡ್ಲೆ ಸಾನ್ಯಾಗೆ ಇಡೀ ಮೈ ನಡುಗೋಯ್ತು. ಅವಳು ಕೈ ಜೋಡ್ಸಿ, ಅಣ್ಣ ಬಿಲೀವ್ ಮೀ, ಇಲ್ಲೇನ್ ನಡೀತಿದೆ ಅಂತಾನೆ ನನ್ಗೆ ಅರ್ಥ ಆಗ್ತಿಲ್ಲ. ಈ ಹುಡುಗನ್ನ ನಾನು ನೋಡ್ತಾ ಇರೋದಿದೇ ಫಸ್ಟ್ ಟೈಮ್ ಅಂತ ಬೇಡ್ಕೊಂಡ್ಲು. ಶ್ರೀಕಂಠದತ್ತ ಒಳಗ್ ಬಂದ್ರು. ಸಾನ್ಯಾ ಕಂಡೀಷನ್ ನೋಡಿ ಅವ್ರ ಕಣ್ಣು ಕೆಂಡ ಆಯ್ತು. ನಾನ್ ನಿನ್ನಿಂದ ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಸಾನ್ಯಾ. ತಾತ, ಪ್ಲೀಸ್ ಟ್ರಸ್ಟ್ ಮೀ, ನೀವ್ ಅನ್ಕೊಂಡಿರೋ ಹಾಗೆ ಏನೂ ಇಲ್ಲ. ಇವನ್ ಯಾರು ಅಂತನೂ ನನಗೆ ಗೊತ್ತಿಲ್ಲ ಅಂತ ಗೋಗರದ್ಲು. ಶ್ರೀಕಂಠದತ್ತ ಸಿಟ್ಟಲ್ಲಿ, ಕೊಂಡೋದ್ ಮನೆ ಫ್ಯಾಮಿಲಿ ಪರಂಪರೆ ಏನು, ರೀತಿ ರಿವಾಜ್ ಏನು ಅಂತ ನಿನಗ್ ಗೊತ್ತಿದೆ ತಾನೆ? ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡಿದ್ಯಾ ಅಂದ್ಮೇಲೆ ಶಿಕ್ಷೆ ಆಗ್ಲೇಬೇಕಲ್ವಾ ಅಂತ ಹೇಳಿ ಸಾಮ್ರಾಟ್ ಕಡೆ ನೋಡ್ಕೊಂಡು ಹಲ್ ಕಚ್ತಾ, ನೀನು ನನ್ನ ಮೊಮ್ಮಗಳ ಜೊತೆ ಮಲಗಿದ್ದೆ ಅಲ್ವಾ? ನಮ್ ಕುಟುಂಬದ ರೂಲ್ಸ್ ಪ್ರಕಾರ ಇನ್ನು ಮುಂದೆ ನೀನೇ ನಮ್ಮ ವಂಶದ ಅಳಿಯ, ಇನ್ನು ಚರ್ಚೆ ಬೇಡ ಅಂತ ಅಬ್ಬರ್ಸಿದ್ರು. ವೇಟ್ ವೇಟ್, ನಮ್ಮಿಬ್ರು ನಡುವೆ ಅಂತದ್ ಏನೂ ನಡೆದಿಲ್ಲ ಸಾಮ್ರಾಟ್ ಬೇಡ್ಕೊಂಡ. ಅವನ್ ಪ್ಯಾಂಟ್ ಹಾಕ್ತಾ ಇರೋದನ್ನ ಶ್ರೀಕಂಠದತ್ತ ಅವರು ಅಬ್ಸರ್ವ್ ಮಾಡಿ, ಓ ಹೌದಾ ಅಂತ ವ್ಯಂಗ್ಯ ಮಾಡ್ತಾ ಗಾರ್ಡ್ಸ್ ಕಡೆ ನೋಡಿದ್ರು. ಅಷ್ಟೇ, ಎಲ್ರೂ ಸಾಮ್ರಾಟ್ಗೆ ಹಿಗ್ಗಾಮುಗ್ಗ ಬಾರ್ಸೋದಕ್ ಶುರು ಮಾಡಿದ್ರು. ಅವನ್ಗೆ ರಿಟರ್ನ್ ಹೊಡೆಯೋಷ್ಟು ಶಕ್ತಿ ಇದ್ರೂ ಕೂಡ ಇಲ್ಲೇನಾಗ್ತಿದೆ, ಇವರೆಲ್ಲ ಯಾರು ಅಂತ ಯೋಚಿಸ್ತಾ ಸೈಲೆಂಟ್ ಆಗಿದ್ದ. ಶ್ರೀಕಂಠದತ್ತ ಸಾನ್ಯಾ ಕಡೆ ತಿರುಗಿ, ಸಾನ್ಯಾ, ನನ್ನ ಮಾತಿಗೆ ಬೆಲೆ ಕೊಡ್ತೀಯ ಅಲ್ವಾ? ಇವಾಗ ಇವನನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗು. ಇವತ್ ಸಂಜೆ ಅಕ್ರಮ್ ಪಾರ್ಟಿಗೆ ಇನ್ವೈಟ್ ಮಾಡಿದಾನೆ, ಅಲ್ಲಿಗೆ ಹೋಗ್ಬೇಕು. ನೀನೊಬ್ಳೇ ಅಲ್ಲ, ಜೊತೆಲಿ ಅವನೂ ಬರಬೇಕು ಅಂತ ಆರ್ಡರ್ ಮಾಡೋ ಥರ ಹೇಳಿ ಅಲ್ಲಿಂದ ಹೊರಟ್ರು. ಆ ಪಾರ್ಟಿ ನಡೀತಿದ್ದಿದ್ದ ಪ್ಲೇಸ್ ಕೋಟೆ ಥರ ಇತ್ತು. ಬೌನ್ಸರ್, ಸೆಕ್ಯೂರಿಟಿಗಳು ಎಲ್ರೂ ಮೆಷಿನ್ ಗನ್ ಹಿಡ್ಕೊಂಡು ನಿಂತಿದ್ರು. ಒಳಗ್ ಹೋದಾಗ ಮೊದಲು ಸಾಮ್ರಾಟ್ ಕಣ್ಣಿಗೆ ಕಂಡಿದ್ದು ಅವನ್ ಶತ್ರು ಜಗನ್. ಅವನಿಂದಾನೇ ಸಾಮ್ರಾಟ್ಗೆ ಈ ಸ್ಥಿತಿ ಬಂದಿತ್ತು. ಸಾಮ್ರಾಟ್ ಕೊಟ್ಟಿದ್ದ ಪಂಚ್ಗೆ ಜಗನ್ ಮೂಗು ಪಂಚರ್ ಆಗಿ ಪ್ಲಾಸ್ಟರ್ ಹಾಕೊಂಡಿದ್ದ. ಜಗನ್ ವ್ಯಂಗ್ಯ ಮಾಡ್ತಾ, ಏಯ್ ಬಾಸ್ಟರ್ಡ್, ನೀನಿಲ್ಲೇನೋ ಮಾಡ್ತಿದ್ಯಾ? ಇಲ್ಲೂ ಸಿಂಗಲ್ ಪೀಸ್ ಕೇಕ್ ಡೆಲಿವರಿ ಮಾಡೋಕ್ ಬಂದ್ಯಾ? ಸಾಮ್ರಾಟ್ ಮುಷ್ಟಿ ಬಿಗಿ ಹಿಡ್ದು ಕೋಪ ಕಂಟ್ರೋಲ್ ಮಾಡ್ಕೋತಿರುವಾಗ್ಲೇ ಸಾನ್ಯಾ ಅವ್ರ ಮಧ್ಯೆ ಬಂದು ಫರ್ಮ್ ಆಗಿ, is my husband ಅಂದ್ಲು. What? ನಿನ್ಗೇನ್ ಹುಚ್ಚ? ಈ ಯೂಸ್ಲೆಸ್ನ ಮದ್ವೆ ಆಗಿದ್ಯಾ ಯಾವಾಗ? ಸಾಮ್ರಾಟ್ ಸಿಟ್ಟಲ್ಲಿ, ನಾಲ್ಗೆ ಬಿಗಿ ಹಿಡ್ದು ಮಾತಾಡು, ಇಲ್ಲ ಅಂದ್ರೆ ಅಬ್ಬಾ, ಇಲ್ಲ ಅಂದ್ರೆ ಏನೋ ಮಾಡ್ತೀಯಾ, ಹೊಡಿತೀಯಾ? ಇಲ್ಲಿಗ್ ಬಂದು ಹೊಡೆಯೋಷ್ಟು ಧೈರ್ಯ ಇದ್ಯಾ ನಿನ್ಗೆ? ಗಂಡ್ಸಾಗಿದ್ರೆ ಹೊಡಿಯೋ ನೋಡೋಣ. ತಕ್ಷಣ ಸಾಮ್ರಾಟ್ ಟ್ರಿಗರ್ ಆದ. ಮುಷ್ಟಿ ಬಿಗಿ ಮಾಡ್ತಿದ್ದ ಹಾಗೆ ಏನ್ ನಡೀತಿದೆ ಇಲ್ಲಿ ಅನ್ನೋ ಒಂದು ಸ್ಟ್ರಾಂಗ್ ವಾಯ್ಸ್ ಕೇಳಿಸ್ತು. ಅಲ್ಲಿ ಪಾರ್ಟಿನ ಆರ್ಗನೈಸ್ ಮಾಡಿರೋ ಅಕ್ರಮ್ ನಿಂತಿದ್ದ. ಜಗನ್ ಪಾಪ್ತವಂತರ ಮುಖ ಮಾಡ್ಕೊಂಡು, ಅಕ್ರಮ್ ಸರ್, ಇವನೊಬ್ಬ ಕ್ರಿಮಿನಲ್, ಈ ಪಾರ್ಟಿ ಕದ್ದು ಬಂದಿದ್ದಾನೆ ಅಂತ ಕಂಪ್ಲೇಂಟ್ ಹೇಳ್ದ. ಅಕ್ರಮ್ ಗುರಾಯಿಸ್ತಾ ಸಾಮ್ರಾಟ್ ಹತ್ರ ಬಂದು, you are not invited here, scene create ಮಾಡ್ದೆ ಇಲ್ಲಿಂದ ಹೊರಡು, ಇಲ್ಲಾಂದ್ರೆ ಪೊಲೀಸ್ನ ಕರಿಬೇಕಾಗತ್ತೆ ಅಂತ ವಾರ್ನ್ ಮಾಡ್ದ. ಸಾಮ್ರಾಟ್ ಹ್ಯಾಂಡ್ ರೈಸ್ ಮಾಡ್ತಾ, ಅದ್ರ ಅವಶ್ಯಕತೆ ಇಲ್ಲ ಮಿಸ್ಟರ್ ಅಕ್ರಮ್, ನಾನೇ ಹೋಗ್ತೀನಿ ಅಂದ. ಆಗ ಅಚಾನಕ್ಕಾಗಿ ಅವನ್ ಬೆರಳಲ್ಲಿದ್ದ ರಿಂಗ್ ಕಾಣಿಸಿ ಅಕ್ರಮ್ ಬೆಚ್ಚ ಬಿದ್ದ. ಅವನಿಡೀ ಬಾಡಿ ನಡುಗ್ತಾ ಇತ್ತು. ಟೈಗರ್ ಅಂತ ಮನಸ್ಸು ಕಿರಿಸ್ತು. ಆದ್ರೆ ಗಂಟ್ಲಿಂದ ಸ್ವರ ಹೊರಡ್ಲಿಲ್ಲ. ಅಲ್ಲಿಂದ ಹೊರಡೋದಕ್ಕೆ ತಿರುಗ್ ನಿಂತ ಸಾಮ್ರಾಟ್ ಕೈನ ರಪ್ ಅಂತ ಹಿಡ್ಕೊಂಡು ಅವನ್ಗೆ ಒಂದು ಮಾತಾಡೋದಕ್ಕೂ ಅವಕಾಶ ಕೊಡ್ದೆ ಅಲ್ಲಿಂದ ಎಳ್ಕೊಂಡು ಹೋದ. ಅವನ್ ಹಾಗೆ ಎಳ್ಕೊಂಡು ಹೋದ್ ಸ್ಪೀಡ್ ನೋಡಿನೇ ಸಾನ್ಯಾ, ಸೂರಜ್, ಜಗನ್ ಅಲ್ಲಿದ್ದ ಎಲ್ರೂ ಇವತ್ತು ಸಾಮ್ರಾಟ್ ಕತೆ ಮುಗೀತು ಅನ್ಕೊಂಡ್ರು. ಅಕ್ರಮ್ ಸಾಮ್ರಾಟ್ನ ಸೀದಾ ಒಂದ್ ರೂಮ್ ಒಳಗಡೆ ಕರ್ಕೊಂಡ್ ಬಂದು ಡೋರ್ ಕ್ಲೋಸ್ ಮಾಡ್ದ. ಯಾಕೆ ನನ್ನನ್ನು ಇಲ್ಲಿಗೆ ಎಳ್ಕೊಂಡ್ ಬಂದಿದ್ದೀರಾ? ಏನ್ ನಿಮ್ ಪ್ರಾಬ್ಲಮ್ಮು? ಸಾಮ್ರಾಟ್ ಕೇಳೋ ಅಷ್ಟ್ರಲ್ಲಿ, ನಾನ್ ನಿನ್ ಬೆರಳಲ್ಲಿರೋ ರಿಂಗ್ನ ನೋಡ್ಬೋದಾ ಅಂತ ಅಕ್ರಮ್ ಕೇಳ್ದ. ಯಾಕೆ? Don't worry, just ನೋಡ್ತೀನಿ ಅಷ್ಟೆ. ಇವಾಗ ಅಕ್ರಮ್ ಮಾತಿನ ವರ್ಷೆ ಕಂಪ್ಲೀಟಾಗಿ ಬದಲಾಗಿತ್ತು. ಮೊದ್ಲಿನ ದರ್ಪ ಇರಲಿಲ್ಲ. ಸಾಮ್ರಾಟ್ ರಿಂಗ್ ಬಿಚ್ಚಿ ಅವನ್ ಕೈ ಕೊಟ್ಟ. ಅದ್ರ ಒಳಗಿರೋ ಟೀ ಸಿಂಬಲ್ನ ನೋಡಿ ಅಕ್ರಮ್ ಕಣ್ಣಲ್ಲಿ ನೀರ್ ತುಂಬ್ಕೊಳ್ತು. ಹಿಂದೆ ಮುಂದೆ ಯೋಚನೆ ಮಾಡ್ದೆ ರಪ್ ಅಂತ ಸಾಮ್ರಾಟ್ ಕಾಲಿಗೆ ಬಿದ್ಬಿಟ್ಟ. ಟೈಗರ್ ಅಂತ ಹೇಳ್ತಾ ಫುಲ್ ಎಮೋಷನಲ್ ಆದ. ಸಾಮ್ರಾಟ್ಗೆ ಟೈಗರ್ ಅಂದಿದ್ ಕೇಳಿ ಶಾಕ್ ಆಯ್ತು. ತನ್ನಪ್ಪ ಸಾಯೋ ಕ್ಷಣದಲ್ಲಿ ಹೇಳಿದ ಮಾತೆ ಅವನ್ ತಲೇಲಿ ಎಕೋ ಆಯ್ತು. ಫೈನಲಿ ಫೈನಲಿ ನಮ್ ಟೈಗರ್ ನಮಗ್ ಸಿಕ್ತಾ ಅಂತ ಅಕ್ರಮ್ ಎದ್ದು ಖುಷಿಲ್ ಕುಣ್ದಾಡ್ದ. ಸಾಮ್ರಾಟ್ ಕನ್ಫ್ಯೂಸ್ ಆಗ್ತಾ, ಹೇಯ್ ಹೇಯ್, ಏನ್ ಹೇಳ್ತಾ ಇದ್ದೀರಾ ನೀವು ಅಂತ ಕೇಳ್ದ. ಹೌದು, ನಾನು ನಿನ್ಗೋಸ್ಕರ 18 ವರ್ಷದಿಂದ ಕಾಯ್ತಾ ಇದ್ದೆ. ನೀನೇ ನಮ್ ಟೈಗರ್. ನಮ್ಮ ಸಾವಿರಾರು ಕೋಟಿ ಸಾಮ್ರಾಜ್ಯಕ್ಕೆ ನೀನೇ ಹುಲಿ. ನಿಮ್ಮಪ್ಪ, ನಾನು ಮತ್ತೆ ರಾಣ, ನಾವು 3 ಜನ ಫ್ರೆಂಡ್ಸ್ ಸೇರ್ಕೊಂಡ್ ಕಟ್ಟಿದ್ದಿ ಸಾಮ್ರಾಜ್ಯ ಇವತ್ತಿಂದ ನಿಂದು ಅಂತ ಹೇಳಿ ಗೋಡೆ ಮೇಲೆ ನೇತಾಡ್ತಾ ಇರೋ ಫೋಟೋ ಕಡೆ ಕೈ ತೋರಿಸ್ತಾ. ಅದ್ರ ಮಧ್ಯದಲ್ಲಿ ಸಂಜಯ್ ಇದ್ರೆ ಬಲ್ಗಡೆ ಅಕ್ರಮ್ ಇದ್ದ. ಎಡಗಡೆ ಇರೋ ರಾಣಾ ಫೋಟೋ ನೋಡಿದ್ ಕೂಡ್ಲೆ ಸಾಮ್ರಾಟ್ ಸ್ಟನ್ ಆದ. ಟೈಗರ್, ಈ ಬದ್ಮಾಶ್ ಮುಖ ನಾನ್ ನೆನ್ಪಿಟ್ಕೋ, ನೀನೇ ಇವನನ್ನ ಹೊಡಿಬೇಕು ಅಂತ ಅಪ್ಪ ಹೇಳಿದ ಮಾತು ಪದೇ ಪದೇ ಅವನ್ ಕಣ್ಮುಂದೆ ಬಂತು.
ಸ್ವಂತ ಫ್ರೆಂಡ್ಗೆ ದ್ರೋಹ ಮಾಡಿದ ಆ ಪಾಪಿ ಫೋಟೋ ನೋಡಿ ಸಾಮ್ರಾಟ್ ಕಣ್ಣು ಕೆಂಪಾದ್ವು. ರಕ್ತ ಕೊತ ಕೊತ ಅಂತ ಕುದಿಯೋದಕ್ ಶುರುವಾಯ್ತು. ಡ್ಯಾಡ್, 18 ವರ್ಷ ನಾನು ಯಾವುದಕ್ಕೋಸ್ಕರ ಕಾಯ್ತಾ ಇದ್ನೋ ಆ ಟೈಮ್ ಹತ್ರ ಬರ್ತಿದೆ. ನಿನ್ನನ್ ಸಾಯಿಸಿದ ಈ ರಾಣನ್ನ ಮಣ್ಣು ಮುಕ್ಕಿಸ್ತೇನೆ ಅಂತ ಮನ್ಸಲ್ಲೇ ಅಂದ್ಕೊಳ್ತಾ ಸಾಮ್ರಾಟ್ ಮುಷ್ಟಿ ಬಿಗಿ ಮಾಡ್ದ. ಏನಾಯ್ತು ಟೈಗರ್, ಯಾಕಿಷ್ಟೊಂದು ಕೋಪ? ತಕ್ಷಣ ಸಾಮ್ರಾಟ್ ತಲೆ ತಗ್ಗಿಸ್ಕೊಂಡು, ಇಲ್ಲ, ಏನಿಲ್ಲ, ನೀವೇನೋ ಹೇಳ್ತಿದ್ರಿ, ಕಂಟಿನ್ಯೂ ಮಾಡಿ. ಹಾ ಹಾ, ನಾವು ಕಟ್ಟಿದ್ದ ಅಂಡರ್ವರ್ಲ್ಡ್ ಸಾಮ್ರಾಜ್ಯದ ಬಗ್ಗೆ ಹೇಳ್ತಿದ್ದೆ. ಅದಕ್ಕೆ ನಾವಿಟ್ಟ ಹೆಸರು ಮಾಫಿಯಾ ಕಿಂಗ್. ಬಿಗ್ಗೆಸ್ಟ್ ಪೊಲಿಟಿಷಿಯನ್ಸ್, ಬಿಸ್ನೆಸ್ಮನ್ಗಳು, ರೌಡಿಗಳನ್ನ ಎಲ್ರನ್ನೂ ನಾವೇ ಆಳ್ತಿದ್ವಿ. ಬಟ್ ನಮಗೆ ತುಂಬ ಶತ್ರುಗಳಿದ್ರು. ಅದರಲ್ಲಿ ಸ್ಟ್ರಾಂಗೆಸ್ಟ್ ಎನಿಮಿ ಅಂದ್ರೆ ದಿಗ್ಬಾಲ್. ಅವನು ಇವಾಗ್ಲೂ ನಿನ್ಗೋಸ್ಕರ ಹುಡುಕ್ತಾನೆ ಇದ್ದಾನೆ ಟೈಗರ್. ಇವಾಗ ಸದ್ಯಕ್ಕೆ ರಾಣ ಮಗ ಮಾಂಟಿ ಮಾಫಿಯಾ ಕಿಂಗ್ ವರ್ಕ್ನೆಲ್ಲ ನೋಡ್ಕೋತಾ ಇದ್ದಾನೆ. ಬಟ್ ನೀನೇ ನಮ್ಮ ರಿಯಲ್ ಟೈಗರ್. ಇನ್ಮುಂದೆ ನೀನೇ ಎಲ್ಲಾನು ನೋಡ್ಕೋಬೇಕು. ಅಕ್ರಮ್ ಹೇಳಿದ ಒಂದೊಂದು ವಿಷಯನೂ ಸಾಮ್ರಾಟ್ಗೆ ಶಾಕಿಂಗ್ ಆಗಿತ್ತು. ಅಂಡರ್ ವರ್ಲ್ಡ್ಗೂ ತನ್ನ ಅಪ್ಪನ್ಗೂ ಇಷ್ಟು ಲಿಂಕ್ ಇದೆ ಅಂತ ಅವನು ಅನ್ಕೊಂಡಿರ್ಲಿಲ್ಲ. ನಿನ್ನೆವರೆಗೂ ಜೇಬಲ್ಲಿ ಬಿಡಿಗಾಸಿಲ್ದೆ ಓಡಾಡ್ತಿದ್ದ ಸಾಮ್ರಾಟ್ ಈಗ ಸಾವಿರಾರು ಕೋಟಿ ಮಾಫಿಯಾ ಸಾಮ್ರಾಜ್ಯಕ್ಕೆ ಟೈಗರ್.
ಈಗ ನೀವು pocket FM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.